ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ನಾನು ಲಿಂಗರಾಜ್ ಧಾರವಾಡ ಶೆಟ್ಟರ್. ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ರಾಜ್ಯೋತ್ಸವದ ಪವಿತ್ರ ಸಂದರ್ಭದಲ್ಲಿ ನಮ್ಮ KSRTC ಬಸ್ಸಿನ ಚಾಲಕರು ಮತ್ತು ನಿರ್ವಾಹಕರು ಸೇರಿಕೊಂಡು ಸಾಮಾನ್ಯ ಸಾರಿಗೆ ಬಸ್ಸನ್ನು ಕನ್ನಡದ ಶ್ರೇಷ್ಠ ರಥವನ್ನಾಗಿ ಪರಿವರ್ತಿಸಿರುವುದನ್ನು ನೋಡಿ ನಮ್ಮ ಹೃದಯ ಹೆಮ್ಮೆಗೊಳ್ಳುತ್ತದೆ. ಅದರೊಳಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕನ್ನಡ ವಿದ್ವಾಂಸರು, ಕನ್ನಡಕ್ಕಾಗಿ ಹೋರಾಡಿದ ಧೀರರು, ಕನ್ನಡ ಸಾಹಿತ್ಯದ ಮಹಾನ್ ಯೋಧರು, ಕನ್ನಡ ಕವಿ ಪುಂಗವರು, ಕನ್ನಡ ಪುಸ್ತಕಗಳ ಶಕ್ತಿ ಮತ್ತು ಕನ್ನಡದ ಅಮರ ಸ್ವರಗಳನ್ನು ಹೊತ್ತ ಧ್ವನಿ ಸುರುಳಿ, ಇವೆಲ್ಲವನ್ನು ಒಳಗೊಂಡಂತೆ ಕನ್ನಡದ ಪರಂಪರೆಯ ಕಂಪನ್ನು ಸಂಪೂರ್ಣವಾಗಿ ಹೊರಡಿಸಿದ್ದಾರೆ. ಕನ್ನಡ ತಾಯಿಗಾಗಿ ತಮ್ಮ ಕರ್ತವ್ಯವನ್ನು, ತಮ್ಮ ಪ್ರೀತಿಯನ್ನು ಕೂಡ ಒಂದಾಗಿಸಿಕೊಂಡಿರುವ ಈ ಚಾಲಕರು ಮತ್ತು ನಿರ್ವಾಹಕರಿಗೆ ನಮ್ಮ ಒಂದು ನಮನ, ಒಂದು ಗೌರವ, ಒಂದು ಪ್ರಣಾಮ. ಈ ಗುಡಿ ಕಂಬದಷ್ಟು ದೊಡ್ಡ ಕನ್ನಡ ಪ್ರೀತಿಯನ್ನು ಪ್ರತಿಯೊಬ್ಬರಿಗೆ ತಲುಪಿಸಲು ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕನ್ನಡದ ಪ್ರತಿ ಹೃದಯಕ್ಕೆ ಕನ್ನಡದ ಶಕ್ತಿ ತಲುಪಲು ಇದು ನಮ್ಮ ಸಾಮೂಹಿಕ ಹಬ್ಬ. ಜೈ ಕನ್ನಡ, ಜೈ ಕರ್ನಾಟಕ. ಧನ್ಯವಾದಗಳು.